ಗತಿ. ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನ ಗುರುಕರ ಜಾತ ಅಶ್ವನಾಮ ಅರುಢಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರ ಶಿಲಪುರದ ಅಧಿಪತಿಯಾಗಿರುವಂತಹ ಶ್ರೀ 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 ಬಸವೇಶ್ವರ ಕರ್ತುಗದ್ದಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಅವರ ವರಪುತ್ರವಾಗಿ ಬಯಲೋಳು ಬಯಲಾಗಿರುವಂತಹ ಪರಮ ಪೂಜ್ಯ ಶ್ರೀ ವೀರಯ್ಯಪ್ಪನವರ ಕರ್ತುಗದ್ದೆ ಕೂಡ ಭಕ್ತಿಯ ನುಡಿನಮನಗಳನ್ನು ದೀರ್ಘದಂಡ ನಮಸ್ಕಾರಗಳ ರೂಪದಲ್ಲಿ ಸಮರ್ಪಣೆ ಮಾಡ್ತಾ, ಅವರ ಕರಸಂಜಾತಕರು ಈಗಿನ ಬಸವಪೀಠದ ಪೀಠಾಧಿಪತಿಗಳಾಗಿರುವಂತಹ ಪರಮಪೂಜ್ಯ ಶ್ರೀ ಋಷಭೇಂದ್ರಪ್ಪರವರ ಶ್ರೀಚರಣಕ್ಕೂ ಕೂಡ ದೀರ್ಘ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ, ಇವತ್ತಿನ ಮಹಾಶಿವರಾತ್ರಿಯ ಅಂಗವಾಗಿ ನಡೀತಕ್ಕಂಥ ಈ ನುಡಿ ನೋಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಸಮ್ಮಿಲರಾಗಿರುವಂತಹ ಸಮಸ್ತ ಗುರುವರ್ಗದವರಿಗೂ, ದೇವಾಲಯಗಳ ಅರ್ಚಕ ವರ್ಗಕ್ಕೂ, ಅಧಿಕಾರಿ ವರ್ಗಕ್ಕೂ, ಊರಿನ ಪುರ ಪ್ರಮುಖರಿಗೂ, ಮಿರಸ್ತೆದಾರರಿಗೂ, ಹಿರಿತರದವರಿಗೆ, ನಿಶಾಂತಿದಾರರಿಗೆ, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕಾಗಿ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ವರದಿಗಾರರಿಗೂ ಹಾಗೂ ಇವತ್ತಿನ ನುಡಿಯನ್ನು ಆಲಿಸಲು ಆಗಮಿಸಿರುವಂತಹ ಕೊಡೇಕಲ್ ಹಾಗೂ ಸುತ್ತಲ ಮುತ್ತಲ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಶಿವಶರಣರ ಅಂತರಾತ್ಮಕ್ಕೂ ಕೂಡ ಶರಣ ಶರಣಾರ್ಥಿಗಳನ್ನು ತಿಳಿಸ್ತಾ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸ್ತಾ, ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಕೂಡ ಶಿವರಾತ್ರಿ, ಇದನ್ನು ಬರೀ ರಾತ್ರಿ ಅಂತ ಕರೆದಿಲ್ಲ, ಶಿವರಾತ್ರಿ ಅಂತ ಸಂಬೋಧಿಸ್ತಾರೆ. ಇದನ್ನು ಶಿವರಾತ್ರಿ ಅಂತಾರೆ, ಶಿವಯೋಗ ಅಂತಾರೆ, ಮಹಾಶಿವಯೋಗ ಕೂಡ ಅಂತಾರೆ. ಇದನ್ನು ಅಂದ್ರೆ ಇಂದು ಕೈಲಾಸದ ಅಧಿಪತಿಯಾದಂತಹ ಶಿವ ಯಾರು ತನಗಾಗಿ ಹಂಬಲಿಸ್ತಕ್ಕಂಥ ನಿಷ್ಕಾಮ ಭಕ್ತರಿದಾರೋ ನನ್ನನ್ನು ಕಾಣಲೇಬೇಕು, ಹಗಲು ರಾತ್ರಿ ಎನ್ನದೆ ಒಂದಿಳಿತು ಗಳಿಗೆ ಎನ್ನದೆ ಸದಾ ಹರನ ಹಂಬಲದಲ್ಲಿ ಯಾರಿದಾರೋ ಅಂಥವರನ್ನ ಭೇಟಿಯಾಗಿ ಅಂಥವರಿಗೆ ಇಷ್ಟಾರ್ಥಗಳನ್ನ ಪೂರೈಸೋದಕ್ಕಾಗಿ ಶಿವ ಇವತ್ತಿನ ದಿನ ಸಂಚಾರಕ್ಕೆ ಬರ್ತಾನಂತ ಭೂಲೋಕಕ್ಕೆ.
ಅಂತ ರಾತ್ರಿ ಇವತ್ತಿನ ಶಿವರಾತ್ರಿ. ಅಂದ್ರೆ ಭೂಲೋಕದಲ್ಲಿರುವಂತಹ ನರಮಾನವರಿಗೂ ಕೂಡ ಆ ಹರ ದರ್ಶನ ನೀಡ್ತಕ್ಕಂಥ ಶುಭಗಳಿಗೆ ಇವತ್ತಿನ ದಿನ. ಶಿವನ ದರ್ಶನ ಪಡೆಯುವಂಥವರು ಜಾಗೃತರಾಗಬೇಕು, ಜಾಗರಣೆ ಮಾಡಬೇಕು. ಎಂತ ಜಾಗರಣೆ ಮಾಡ್ಬೇಕಂದ್ರೆ ಜಾಗೃತಿಯ ಜಾಗರಣೆ ಮಾಡಬೇಕು, ಜಾಗೃತಿಯ ಜಾಗರಣೆ ಮಾಡಬೇಕು. ಹೇಗೆ ಜಾಗೃತರಾಗಿರ್ಬೇಕು ಅಂದ್ರೆ ಆ ಶಿವನನ್ನು ಒಲಿಸೋದಕ್ಕಾಗಿ ಒಂದಿನಿತೂ ಕೂಡ ಆತನ ನಾಮಸ್ಮರಣೆಯಿಂದ ಬಿಡುಗಡೆ ಹೊಂದದಂಗ ಆತನ ನಾಮಸ್ಮರಣೆಯನ್ನ ಮಾಡ್ತಾ ಇರ್ಬೇಕು. ಆತನನ್ನೇ ಅನುಭವಿಸ್ತಾ ಇರಬೇಕು, ಆತನನ್ನೇ ಆಲೋಚನೆ ಮಾಡ್ತಾ ಇರಬೇಕು, ಆತನನ್ನೇ ಉಸಿರಾಟದ ಜೊತೆಗೆ ಪ್ರತಿ ಉಸಿರಿನಲ್ಲೂ ನೆನೆಸ್ತಾ ಇರಬೇಕು. ಹೀಗೆ ಯಾರು ಆತನಿಗಾಗಿ ಹಂಬಲಿಸ್ತಾ ಇರ್ತಾರೋ ಅಂಥವರಿಗೆ ಭೇಟಿಯಾಗಿ ಇಷ್ಟಾರ್ಥಗಳನ್ನ ಈಡೇರಿಸ್ತಕ್ಕಂಥ ಕಾರ್ಯ ಇವತ್ತಿನ ದಿನ ಮಹಾ ಶಿವ ಪರಮಾತ್ಮ ಅಂತಕ್ಕಂಥವ್ರು ಇವತ್ತಿನ ದಿನ ಮಾಡ್ತಾರೆ. ಭಗವಂತ ಶಿವ ಬಸವ ನಮಗೂ ಕೂಡ ಭೇಟಿ ಆಗಬೇಕಪ್ಪ ಅಂತಂದ್ರೆ ನಮ್ಮ ಹತ್ರ ಭಕ್ತಿ ಭಾವ ತುಂಬಿರ್ಬೇಕು. ಮೈ ಶುಚಿಯಾಗಿದ್ರೆ ಆತ ಭೇಟಿ ಆಗೋದಿಲ್ಲ. ಯಾರ ಮನಸ್ಸು ಶುಚಿಯಾಗಿರ್ತದೋ, ಯಾರ ಮನಸ್ಸು ಸ್ವಚ್ಛವಾಗಿರ್ತದೋ, ಯಾರ ಮನಸ್ಸಲ್ಲಿ ಅಸೂಹೆ, ಮತ್ಸರ, ಕೋಪ, ತಾಪ, ಆಡಂಬರ, ಅಹಂಕಾರ ಯಾರ ಹತ್ರ ಇರೋದಿಲ್ವೋ ಅಂಥವರನ್ನ ಶಿವ ಭೇಟಿ ಆಗ್ತಾನೆ. ನಾವು ಮಾತಿಗೊಮ್ಮೆ ಹುಸಿ, ಸುಳ್ಳು, ಪರದಾರ, ಮೋಸ, ವಂಚನೆ, ಆಸೆ, ಆಮಿಷಗಳನ್ನು ತುಂಬಿಕೊಂಡು ಎಷ್ಟು ದಿನ ಜಾಗರಣೆ ಮಾಡಿದ್ರು, ಎಷ್ಟು ಶಿವರಾತ್ರಿ ಜಾಗರಣೆ ಮಾಡಿದ್ರು ಭೇಟಿ ಆಗೋದಿಲ್ಲ ಆತ. ಯಾವಾಗ ನಾವು ಮೋಸ ಮಾಡೋದು, ವಂಚನೆ ಮಾಡೋದು, ದಗಲುಕೋರ್ತನ ಮಾಡೋದು, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದು ಯಾವಾಗ್ಲಿಂದ ಬಿಡೋಕ್ ಪ್ರಾರಂಭ ಮಾಡ್ತೀಯೋ ಆವಾಗ ಶಿವನ ಕಡೆಗೆ ನಾವೆಲ್ಲ ಪಯಣ ಮಾಡ್ತಿದ್ದೀವಿ, ಆತನನ್ನು ಭೇಟಿಗೆ ಹಂಬಲಿಸೋಕ್ ಪ್ರಯಾಣ ಮಾಡ್ತಿದ್ದೀವಿ ಅಂತ ಅರ್ಥ. ಇವತ್ತಿನ ದಿನ ಕೊಡೇಕಲ್ ಪರಂಪರೆಯಲ್ಲಿ ಶಿವರಾತ್ರಿಯ ಜಾಗರಣೆ ಇವತ್ತು 15ನೇ ಶತಮಾನದಿಂದ ಇಲ್ಲಿ ತನನೂ ಕೂಡ ಜಾಗರಣೆ ಅಂತಂದ್ರೆ ಜಾಗೃತಿ ಅಂತ ಮೂಡಿಸ್ತಕ್ಕಂಥ ಜಾಗರಣೆ ಇದು. ಶಿವನನ್ನ ಕಾಣಬೇಕಾಗಿತ್ತು ಅಂತಂದ್ರ, ನಾವು ಶಿವನನ್ನ ಕಾಣಬೇಕಾಗಿತ್ತು ಅಂದ್ರೆ ಅಹಂಕಾರ ಬರ್ತದೆ, ಮಮಕಾರಗಳು ದಾರಿ ತಪ್ಪಿಸ್ತವೆ ನಮ್ಮನ್ನ, ಅವು ನಮ್ಮನ್ನ ಸುಡ್ತವೆ. ಅನೇಕರ ಮಹಾತ್ಮರ ಹಿತವಚನಗಳು ಕೂಡ ಮಹಾನ್ ಮಹಾನ್ ದೊಡ್ಡ ದೊಡ್ಡಂತವರು ಕೂಡ ಶಿವನನ್ನ ಭೇಟಿ ಆಗಬೇಕಂತ ಸಾಕಷ್ಟು ತಪಸ್ಸು ಮಾಡಿದವರು ಕೂಡ ಅಹಂಕಾರ ಬಂದು ನಾಶ ಹೊಂದಿದ್ದಾರೆ ಅನ್ನೋದನ್ನ ನಾವು ನೋಡ್ತೀವಿ. ಹೀಗೆ ಅಹಂಕಾರದಿಂದ ನಾಶವಾದಂತಹ ರಾವಣನನ್ನು ಉದಾಹರಿಸಬಹುದು ನಾವು. ಕೌರವರು ಕೂಡ ಸಾಕಷ್ಟು ಶಿವನ ಭಕ್ತರಾಗಿದ್ದರು. ಮೋಸ ಮಾಡಬೇಕು, ಅಹಂಕಾರ ಪಟ್ಟಿರೋ ಕಾರಣಕ್ಕಾಗಿ ಅವರು ಕೂಡ ಅವನತಿ ಹೊಂದ್ತದ. ಹಿರಣ್ಯಕಶಿಪು ಕೂಡ ದೊಡ್ಡ ಶಿವಭಕ್ತನಾಗಿದ್ದ. ಆದ್ರ ಅಹಂಕಾರ ಬಂದಿರೋ ಒಂದು ಕಾರಣಕ್ಕಾಗಿ ಅವರೆಲ್ಲರಿಗೂ ಕೂಡ ಆ ಶಿವನಿಂದ ಪಡೆದಿರುವಂತಹ ಅನುಗ್ರಹಗಳೆಲ್ಲವೂ ನಾಶವಾಗಿ ಹೋಗಿತ್ತು. ಮತ್ತು ನಾಶ ಹೊಂದಲಾರ್ದಂಗ ಸಾಕ್ಷಾತ್ ಶಿವನನ್ನ ಅನುಗ್ರಹಿಸಿಕೊಳ್ಬೇಕು, ಆತನ ಶಕ್ತಿ ನಮ್ಮ ಜೀವನಮಾನ ಪೂರ್ತಿ ನಮ್ಮ ಜೊತೆಗೆ ಇರಬೇಕು ಅಂತಂದ್ರ ರಾಮನಂಗ ಪೂಜಿಸಬೇಕಾಗ್ತದೆ ನಾವು, ಅಕ್ಕ ಮಹಾದೇವಿ ಹಂಗ ಪೂಜಿಸಬೇಕಾಗ್ತದೆ, ಇಕ್ಷ್ವಾಕುವಿನಂತೆ ಪೂಜಿಸಬೇಕಾಗ್ತದೆ. ಯಾವಾಗಲೂ ನಾವು ಸದಾ ಶಿವನ ನಾಮ ಸ್ಮರಣೆ ಮಾಡಿದ್ದೇ ಆಯ್ತಪ್ಪ ಅಂತಂದ್ರ ಭಗವಂತನನ್ನು ಹುಡುಕ್ಯಾಡ್ಕೊಂಡು ನಾವು ಹೋಗೋದಲ್ಲ, ನಮ್ಮನ್ನು ಹುಡುಕ್ಯಾಡ್ಕೊಂಡು ನನ್ನ ಭಕ್ತ ಎಲ್ಲದನ್ನಂತ ಸಾಕ್ಷಾತ್ ಶಿವ ಬರ್ತಕ್ಕಂಥ ಅಪರೂಪದ ದಿನ ಇವತ್ತಿನ ಶಿವರಾತ್ರಿ. ಶಿವರಾತ್ರಿ. ಅದಕ್ಕೆ ನಾವು ಅಹಂಕಾರದಿಂದ ಮುಕ್ತರಾಗಬೇಕು. ಮುಕ್ತಿ ಮಾನವ ಜೀವನಕ್ಕೆ ಏನೆಂದು ಗುರುತಯ್ಯ, ಜ್ಞಾನ ಅಜ್ಞಾನ ಎರಡು. ಜ್ಞಾನವಂತರದೊಂದು ಗುಂಪು, ಅಜ್ಞಾನವಂತರದೊಂದು ಗುಂಪು. ಅದು ಮಾನವ ಕುಲದಲ್ಲಿ ಅಜ್ಞಾನಿಗಳಿಗೆ ಭಗವಂತ ಸಿಗೋದಿಲ್ಲ, ಜ್ಞಾನ ಮಾರ್ಗದಲ್ಲಿ ಇರೋಂಥವ್ರಿಗೆ ಸಿಗ್ತಾನೆ. ಜ್ಞಾನ ಮಾರ್ಗದಲ್ಲಿ ಇರೋಂಥವ್ರಿಗೆ ಅಹಂಕಾರ ಬರಬಾರ್ದು, ಮೋಸ, ವಂಚನೆ, ಆಸೆ, ಆಮಿಷ, ಮೋಹದ ಒಂದಿನಿತೂ ಬರಬಾರ್ದು. ಅದಕ್ಕೆ ಕೊಡೇಕಲ್ದ ಒಂದು ವಚನದಲ್ಲಿ ಹೇಳ್ತಾರೆ, ಶಿವನೆನ್ನದ ನಾಲಿಗೆ ಶಿವನ ಸ್ತೋತ್ರವನ್ನು ಕೇಳದ ಕರ್ಣ. ಭಗವಂತ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಶಿವನನ್ನು ನೆನೆಸು ಅಂತ. ಮಗ್ಗಲ ಮನೆಯವ್ರಿಗೆ ಬೈ ಅಂತಲ್ಲ, ಓಣೆನವರಿಗೆ ಬೈ ಅಂತಲ್ಲ, ಇನ್ನೊಬ್ರು ಮನಿತನದ ಬಗ್ಗೆ ಆಡ್ಕೊಳಕಲ್ಲ, ಸದಾ ಶಿವನ ಸ್ಮರಣೆ ಮಾಡು ಅಂತ. ಭಗವಂತ ನಾಲಿಗೆಯನ್ನು, ಕಿವಿಯನ್ನು ಕೊಟ್ಟಿದ್ದಾನೆ, ಶಿವ ಸ್ತೋತ್ರಗಳನ್ನ ಕೇಳು ಅಂತ. ಆದ್ರೆ ಮಾನವರಾದಂತ ನಾವು, ಸಂಸಾರಿಗಳಾದಂತ ನಾವು, ಈ ಭವದ ಜೀವಿಗಳಾಗಿರುವಂತಹ ನಾವುಗಳು ಶಿವನ ಸ್ತೋತ್ರವನ್ನು ಕೇಳದೆ ಯಾರೋ ನಿಂದೆ ಮಾಡ್ತಕ್ಕಂಥ ಮಾತುಗಳನ್ನ ಕಿವಿ ಕೊಡ್ತಿದ್ದೀವಿ. ಶಿವನ ನಿರೀಕ್ಷಿಸಿ ನೋಡದ ಕಣ್ಣುಗಳು, ಈ ಕಣ್ಣುಗಳನ್ನು ಕೊಟ್ಟಿದ್ದಾನ. ಆ ಬಸವಣ್ಣನನ್ನು ನೋಡು, ಶಿವನನ್ನು ನೋಡು, ಆ ಪರಮಾತ್ಮನನ್ನು ನೋಡು ಅಂತ ಈ ಕಣ್ಣನ್ನು ಕೊಟ್ಟಿದ್ದಾನ. ಆದ್ರೆ ನಾವುಗಳು ಕೂಡ ಅನಾಚಾರದ ಕಾರ್ಯಗಳನ್ನು ನೋಡ್ತಾ ಇದ್ದೀವಿ. ಶಿವನ ಸತ್ಕರಿಸಿ ಪೂಜಿಸದ ಹಸ್ತ, ಭಗವಂತ ಕೈ ಕೊಟ್ಟಿದ್ದಾನೆ, ಹಸ್ತಗಳನ್ನು ಕೊಟ್ಟಿದ್ದಾನೆ. ಇವುಗಳಿಂದ ದಾಸೋಹ ಮಾಡು, ಅನಾಥರಿಗೆ ರಕ್ಷಣೆಯನ್ನು ಕೊಡು, ದೀನ ದಲಿತರನ್ನು ಉದ್ಧಾರ ಮಾಡುವಂತ ಹಸ್ತಗಳನ್ನು ಕೊಟ್ಟಿದ್ರ ನಾವು ಯಾರ್ದೋ ಕತ್ತನ್ನು ಈಚ್ಬೇಕು ಹೋಗ್ತೀವಿ, ಮೋಸದ ಕಾರ್ಯಕ್ಕಾಗಿ ಇಂತಹ ಕೈಗಳನ್ನು ಬಳಸ್ಕೊತಿದ್ದೀವಿ. ಇನ್ನ ಕಾಲುಗಳನ್ನು ಕೊಟ್ಟಿದ್ದಾನೆ. ಆ ಕಾಲುಗಳನ್ನ ಬಸವಣ್ಣನ ದೇವಸ್ಥಾನಕ್ಕ, ಶಿವನ ದೇವಸ್ಥಾನಕ್ಕ, ಗುರುವಿನ ಹತ್ರಕ್ಕ, ನಮಗೆ ಯಾರು ಇಷ್ಟಾರ್ಥವನ್ನು ಪೂರೈಸ್ತಾನೋ ಅಂತ ಗುರು ಅಂತ ನಂಬಿದೀವಲ್ಲ, ಅಂತವನ ಬಳಿಗೆ ಹೋಗಕ್ಕಿಂತ ಪಾದಗಳನ್ನು ಕೊಟ್ಟಿದ್ದಾನ. ನಾವು ಅನಾಚಾರ ಕಾರ್ಯಗಳನ್ನು ಮಾಡ್ತಕ್ಕಂಥ ಹೋಗಿ ಈ ಪಾದಗಳನ್ನು ಬಳಸ್ತಾ ಇದ್ದೀವಿ. ಈಗ ಇಂಥ ನಾಲಿಗೆಯನ್ನು ಶಿವನಂತ ನೆನೆಸ್ಲಾಕ ಬಳಸಲಿಲ್ಲಪ್ಪ ಅಂತಂದ್ರ, ಈ ಕಿವಿಗಳನ್ನ ಶಿವನ ಸ್ತೋತ್ರಗಳನ್ನು ಕೇಳಾಕ ಬಳಸಲಿಲ್ಲಪ್ಪ ಅಂತಂದ್ರ, ಈ ಕಣ್ಣುಗಳನ್ನ ಶಿವನನ್ನ ನೋಡಾಕ ಬಳಸಲಿಲ್ಲಪ್ಪ ಅಂತಂದ್ರ, ಈ ಹಣೆಯನ್ನ ಆ ಗುರುವಿನ ಪಾದಸ್ಪರ್ಶ ಮಾಡ್ಲಿಲ್ಲ ಅಂದ್ರ, ಶಿವನ ಪಾದಕ್ಕೆ ಅರ್ಪಣೆ ಮಾಡ್ಲಿಲ್ಲಪ್ಪ ಅಂತಂದ್ರ, ಈ ಹಸ್ತಗಳನ್ನ ಶಿವನ ಸತ್ಕರ್ಸಕ್ಕೆ ಬಳಸಲಿಲ್ಲಪ್ಪ ಅಂತಂದ್ರ, ಈ ಪಾದಗಳನ್ನ ದೇವಾಲಯಕ್ಕ ಶಿವನ ಬಳಿಗೆ ಹೋಗಾಕ ಬಳಸಲಿಲ್ಲಪ್ಪ ಅಂತಂದ್ರ, ಈ ಮನಸ್ಸನ್ನ ಗುರುವಿಗೆ ಅರ್ಪಿಸಾಕ ಶಿವನಿಗೆ ಅರ್ಪಿಸ್ಲಿಲ್ಲಪ್ಪ ಅಂತಂದ್ರ ಬದ್ಧ ಭವಿಗಳಾಗ್ತೀವಿ ಅಂತ ಹೇಳ್ತಾರೆ. ಬದ್ಧ ಭವಿ ಅಂದ್ರ ಈ ಸಂಸಾರದಾಗ ತೊಳಲಾಡ್ತಕ್ಕಂಥವ್ರು ಆಗ್ತೀವಿ ಹೊರತು ಮುಕ್ತಿ ಹೊಂದವ್ರು ಆಗೋದಿಲ್ಲ ಅಂತ ಕೊಡೇಕಲ್ಲ ವಚನ ಹೇಳ್ತದ. ಹಾಗಾಗಿ ಇಂತಹ ಜಾಗರಣೆ ದಿನ ನಾವೆಲ್ಲ ನಮ್ಮ ತನು ಮನ ಧನವನ್ನೆಲ್ಲವೂ ಕೂಡ ಶಿವನ ಕಡೆಗೆ ಅರ್ಪಣಾ ಭಾವದಿಂದ, ಯಪ್ಪ ಈ ಶರೀರ ಕೊಟ್ಟಿರೋದು ನೀನೇ, ಇಲ್ಲಿ ನೀರು ಕೊಟ್ಟಿರೋದು ನೀನೇ, ಇಲ್ಲಿ ಬೆಳಕನ್ನು ಕೊಟ್ಟಿರೋದು ನೀನೇ, ಇಲ್ಲಿಯ ದವಸ ಧಾನ್ಯಗಳನ್ನ ಊಟ ಮಾಡೋದಕ್ಕೆ ಕೊಟ್ಟಿರೋದು ನೀನೇ, ಈ ಶರೀರವೇ ನಿನ್ನದಂದ ಮೇಲೆ ನಾನೂ ಕೂಡ ನಿನಗರ್ಪಿತಪ್ಪ ಅಂತ ಯಾರಂತಾರೋ ಅಂಥವ್ರನ್ನ ಇವತ್ತಿನ ದಿನ ಮಹಾನ್ಮೂರ್ತಿ ಶಿವ ಪರಮಾತ್ಮ ಭೇಟಿ ಆಗ್ತಕ್ಕಂಥ ಅಪರೂಪದ ದಿನ ಅದ, ಅಪರೂಪದ ದಿನ. ಅದಕ್ಕೆ ಹೇಳ್ತಾರೆ ಕೊಡೇಕಲ್ ವಚನದಲ್ಲಿ, ಇಂದಾವ ಜನ್ಮದಲ್ಲಿ ಹುಟ್ಟಿ ದುಃಖದಿಂಬಳಲಿ ಬಳಲಿ ಸತ್ತು ಹುಟ್ಟುತ್ತ ನಾರ ಜನ್ಮ ತಾಳಿ ಬಂದೆ. 84 ಲಕ್ಷ ಜೀವರಾಶಿಯೊಳಗೆ ಸತ್ತು ಹುಟ್ಟಿ ಸತ್ತು ಹುಟ್ಟದ ಮನುಷ್ಯ ಆಗಿ ಬಂದಿದ್ದೀವಿ. ಈಗರ ಬಂದ್ರೆ ಏನಾಯ್ತು? ಈಗರ ಗುರುವಿನ ಪಾದ ಕಡೆ ಹೋಗು, ಶಿವನನ್ನ ಸ್ಮರಣೆ ಮಾಡು, ಹಂಗಾದ್ರೆ ಭೇಟಿ ಆಗ್ತಾನೆ ಹೊರತಾಗಿ ಸಂಸಾರದಾಗ ಕುಂತ್ರೆ ಭೇಟಿ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ನೀವೆಲ್ಲ ಬಹಳ ಹೊತ್ತಿನಿಂದ ಕಾಯ್ತಕ್ಕಂಥ ಸಮಯ ಶಿವರಾತ್ರಿಯ ನುಡಿಯನ್ನು ನೋಡ್ಬೇಕಂತ. ಈಗ ಶಿವರಾತ್ರಿ ನುಡಿ ಏನ್ ಬರ್ತದಪ್ಪ ಅನ್ನೋದನ್ನ ನಾವು ನೀವೆಲ್ಲ ಕೇಳುವಂತವರಾಗೋಣ.
ಶರಣು ದೇವರ ದೇವಾ, ಶರಣು ಸತಿ ಭಿನ್ನ, ಮರುಳು ಶಂಕರನೇ ಮತಿಗೋರು, ಮರುಳ ಶಂಕರನೇ ಮತಿಗುಣ ವಚನದ ತಿರುಳೋಳು ತ್ರಿಣಿಯನ ತ್ರಿಪುಂಡ್ರ ಅಣಿ ಬಂದ ಬಂದ ಅಸದ ಅಮೃತ ಒಳಪಟ್ಟಣದೊಳು ಚಲುವಿಕೆ. ಶರಣು ದೇವರ ದೇವ, ಶರಣು ಸತಿ ಭಿನ್ನ, ಶರಣ ಮರುಳ ಶಂಕರನೇ ಮತಿಗೋಡು.
ಶರಣು ದೇವರ ದೇವ, ಶರಣು ಸತಿ ಭಿನ್ನವ, ಮರುಳ ಶಂಕರನೇ ಮತಿಗೂಡು, ಮರುಳ ಶಂಕರನೇ ಮತಿಗೂಡು ವಚನದ ತಿರುಳು ತ್ರಿಳಯನ ತ್ರಿಮಂತ್ರ. ಇಂತಹ ಶಿವರಾತ್ರಿ ದಿನ ನಾವು ನೀವೆಲ್ಲ ಭವದ ಜಾಡ್ಯಗಳನ್ನೆಲ್ಲವನ್ನ ಬಿಟ್ಟು, ಸಂಸಾರದ ಒತ್ತಡಗಳನ್ನು ಬಿಟ್ಟು, ಆಸೆ ಆಮಿಷಗಳನ್ನು ಬಿಟ್ಟು, ಇದು ಸಂಸಾರ ಅಂದ ಮೇಲೆ ಅದನ್ನು ಬಿಡೋಕೆ ಕಷ್ಟ ಆಗ್ತದೆ. ಒಂದು ಒಂದು ಗುಲಗಂಜಿ ಅಷ್ಟಾದ್ರೂ ಆತನ ಕಡೆಗೆ ಹಂಬಲ ಇದ್ರ ನಾವುಗಳು ಕೂಡ ಆ ಮಾರ್ಗಕ್ಕೆ ಹೋಗ್ತೀವಿ. ಹಾಗಾಗಿ ಶಿವರಾತ್ರಿ ದಿನ ತಾವೆಲ್ಲ ಸಂಕಲ್ಪ ಮಾಡಬೇಕು. ಇಷ್ಟು ದಿನ ಏನೇನೋ ಮಾಡಿ ಹೆಂಗೆಂಗೋ ಕಳೆದಿದ್ದೀವಿ ಜೀವನದೊಳಗ, ಇನ್ಮೇಲಾರ ಅಸತ್ಯವನ್ನು ನುಡಿಯೋದಿಲ್ಲ, ಮೋಸವನ್ನು ಮಾಡುವುದಿಲ್ಲ, ಕೆಟ್ಟದ್ದನ್ನು ಬಯಸೋದಿಲ್ಲ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಬರ್ತಕ್ಕಂಥ ದಿನಮಾನಗಳನ್ನು ಒಳ್ಳೆಯ ರೀತಿಯಿಂದ ಕಳಿತೀನಪ್ಪ ಅಂತಕ್ಕಂಥ ಸಂಕಲ್ಪವನ್ನು ಮಾಡೋದ್ರ ಜೊತೆಗೆ ಶಿವರಾತ್ರಿಯ ಕೊಡೇಕಲ್ಲದ ಶಿವರಾತ್ರಿಯ ನುಡಿ ಏನ್ ಬರ್ತದಪ್ಪ ಅಂತಂದ್ರ, ಶರಣು ದೇವರ ದೇವ, ಶರಣು ಸತಿ ಭಿನ್ನವ, ಗುರುವಿಗೆ ಬೇಡ್ತಾನೆ ಭಕ್ತ. ಶರಣು ದೇವರ ದೇವ, ಶರಣು ಸತಿ ಭಿನ್ನ, ಲಿಂಗಪತಿ ಶರಣ ಸತಿ ಲಿಂಗ. ಶರಣ ಯಾರ ಹತ್ರ ಬೇಡಬೇಕು? ತನ್ನ ಗುರುವಾದಂಥವನ ಹತ್ರನೇ ಬೇಡ. ಇಲ್ಲಿನೂ ಕೂಡ ಹಾಗೆ ಬೇಡ್ತಾನ, ಶರಣು ದೇವರ ದೇವ, ಯಪ್ಪ ನಿನಗೆ ಶರಣಾರ್ಥಿ, ನಿನ್ನೆ ಬಿಟ್ಟು ನನಗೆ ಯಾರೂ ಗತಿ ಇಲ್ಲ, ಮರುಳ ಶಂಕರನೇ ಮತಿಗೂಡು. ಕಲ್ಯಾಣದೊಳಗಡೆ ಬಸವಣ್ಣನವರು ಮಹಾಪ್ರಸಾದ ಮಾಡಿಸ್ತಕ್ಕಂಥ ಸಂದರ್ಭದೊಳಗಡೆ ಕಲ್ಯಾಣದ ಒಳಗಡೆ ನಿತ್ಯ 98,000 ಜಂಗಮರಿಗೆ ಮಹಾದಾಸೋಹವನ್ನು ಬಸವಣ್ಣನವರು ಮಾಡ್ತಾರೆ. ಲೋಕೋದ್ಧಾರಕನಾಗಿರುವಂತಹ, ಜಗತ್ತಿನ ಜ್ಯೋತಿಯಾಗಿರುವಂತಹ, ಒಂದಿನಕ್ಕೂ ನಾ ಅಂತಕ್ಕಂಥ ಅಹಂಕಾರ ಇಲ್ಲದಂತಹ ಬಸವಣ್ಣನನ್ನೂ ಪರೀಕ್ಷಿಸಬೇಕಂತ ಅಲ್ಲಮ ಪ್ರಭುದೇವರು ಮರುಳಶಂಕರ ದೇವರನ್ನ ಕಳಿಸಿರ್ತಾರೆ. ಪ್ರಸಾದದ ಗುಂಡಿ ಒಳಗಡೆ ಕೊಡು. ಇದು ಬಸವಣ್ಣನವರಿಗೆ ಗೊತ್ತೇ ಆಗುತ್ತಿಲ್ಲ. ಮರುಳಶಂಕರ ದೇವ ಪ್ರಸಾದದ ಗುಂಡಿ ಒಳಗಡೆ ಕೂತಿದ್ದಾನೆ. ನಿತ್ಯ ಜಂಗಮರಿಗೆ ಮಹಾಪ್ರಸಾದವನ್ನು ಸೇವಿಸೋದಕ್ಕಿಂತ ನೀಡೋದಕ್ಕಿಂತ ಪೂರ್ವದಲ್ಲಿ ಆ ಪ್ರಸಾದದಲ್ಲಿರುವಂತ ಎಲ್ಲವನ್ನ ಹೀರ್ತಾ ಇದ್ದ. ಯಾಕ? ಅದು ಲೆಂಡ ಪುಂಡ ಜಾತ ಜಂಗಮರಿಗೆ ಸೇರಬಾರ್ದು, ಅದು ಅಜಾತ ಜಂಗಮರಿಗೆ ಮಾತ್ರ ಸೇರಬೇಕು. ಅಂದ್ರ ಈ ಲೋಕವನ್ನು ಉದ್ಧರಿಸುವವರಿಗೆ ಮಾತ್ರ ಮಹಾಪ್ರಸಾದ ಸೇರಬೇಕು. ಅದಕ್ಕೆ ಚನ್ನಬಸವಣ್ಣನವರು ಹೇಳ್ತಾರಪ್ಪ, ಬಸವಣ್ಣನವರೇ, ಇಂಥ ಪ್ರಸಾದ ಗುಂಡಿ ಒಳಗಡೆ ಮರುಳ ಶಂಕರ ಕೂತಿದ್ದಾನೆ, ಅದು ಗೊತ್ತಾಗ್ತದೆ. ಮರುಳ ಶಂಕರನೇ ಮತಿಗೂಡು ವಚನವ ತಿರುಳಲು ತ್ರಿನಯನ ತ್ರಿಮಂತ. ಹಾಗಾಗಿ ಬಂದಿದಾರ, ಇದ್ರ ಪ್ರಸಾದದ ಗುಂಡಿ ಒಳಗಿರ್ತಕ್ಕಂಥ ಎಲ್ಲ ಪ್ರಸಾದವನ್ನ ಆತ ಸೇವಿಸ್ತಿದ್ದಾನೆ, ಹಿಪ್ಪೆ ಮಾಡಿ ಹಿಂಡಿ ಹಿಪ್ಪೆ ಮಾಡಿ ಬಿಡ್ತಿದ್ದಾನೆ ಅಂತಕ್ಕಂಥ ಮಾತನ್ನ ತಿಳಿಸಿದಾಗ ಆಶ್ಚರ್ಯ ಆಗ್ತಾರೆ ಬಸವಣ್ಣನವರು. ಬಸವಣ್ಣನವ್ರು ಅಂತಾರ, ನನ್ನ ಕೈಲಿ ಪ್ರಸಾದ ಮಾಡಂತ ದುಡಿಸ್ಕೊಳಕತ್ತವನು ನೀನೆ, ಆ ಪ್ರಸಾದದೊಳಗಿಂದ ಈರ್ತಿ ಅಂತಂದ್ರೆ ಅದು ನಿನಗೆ ಸಲ್ಲಿದ್ದೆ ಹೊರತಾಗಿ ನನದೇನೂ ಇಲ್ಲ ಅಂತ ಹೇಳ್ತಾನೆ ಬಸವಣ್ಣ. ಈ ನುಡಿ ಮುಖಾಂತರ ಇವತ್ತು ಈ ವರ್ಷದ ಭವಿಷ್ಯವನ್ನು ಏನು ನೋಡಬಹುದು ಅಂತಂದ್ರೆ, ಯಾರು ನಿಷ್ಕಾಮ ಭಕ್ತಿಯಿಂದ ಭಕ್ತಿಯನ್ನ ಮಾಡ್ತಾರೋ, ಗುರುವನ್ನ ಮಾಡ್ತಾರೋ, ಗುರುವಿನ ಮೇಲೆ ಶ್ರದ್ಧೆಯನ್ನಿಡ್ತಾರೋ, ಕಾಯಕದಲ್ಲಿ ಶ್ರದ್ಧೆಯನ್ನಿಡ್ತಾರೋ, ಅವ್ರ ಶ್ರದ್ಧೆಗೆ ಪ್ರತಿಫಲ ದಕ್ಕುವ ಮುನ್ನ ಅದನ್ನು ಗುರು ಬಂದು ಸೆಳೆದುಕೊಳ್ತಾನೆ. ಗುರು ಬಂದು ಸೆಳೆದುಕೊಳ್ತಾನೆ. ಅಂದ್ರೆ ನಮ್ಮ ಪ್ರಯತ್ನಕ್ಕೆ ಫಲಗಳು ಕಡಿಮೆ, ಆದ್ರೆ ಮುಂದ ತಿರುಳಲು ತಿಳಿಯನ ತ್ರೀಮಂತ. ಯಾವಾಗ ನಾನ್ ಮಾಡ್ತಕ್ಕಂಥ ಭಕ್ತಿಯಲ್ಲಿ ವ್ಯತ್ಯಾಸ ಕಾಣಕತ್ತದಂತ ಬಸವಣ್ಣನವ್ರಿಗೆ ಮನವರಿಕೆ ಆಯ್ತು, ಬಸವಣ್ಣವ್ರ ಮನಸ್ಸು ನೊಂದ್ಕೊಂತು, ಯಾರು ನಿಷ್ಕಾಮ ಭಕ್ತಿ ಮಾಡೋರ್ದು ನೊಂದ್ಕೊಂಡ್ರ ಗುರು ತಾನೇ ಬಂದು ಇಂಥ ದಾರಿ ನಿನಗೆ ತೋರಿಸ್ತೀನಿ ಅಂತ ತಿಳ್ಕೊಂಡು ಆಶೀರ್ವಾದ ಅಂತ ಭಕ್ತಿ ನಿಷ್ಕಾಮ ಭಕ್ತಿ ಮಾಡೋರು ಇದ್ದೇ ಇರ್ತದ ಅನ್ನೋದು ಈ ವಚನದ ತಿರುಳಾದ.
ಇದ್ರ ಮುಖಾಂತರ ಜಗತ್ತಿನಲ್ಲಿರುವಂತಹ ರೈತ ಸಮುದಾಯಕ್ಕ ಏನು ವಚನದ ತಿರುಳು ಅರ್ಥ ಏನಪ್ಪಾ ಅಂತಂದ್ರ, ಯಾರು ನೀವು ಭಗವಂತನ ಮೇಲೆ, ಶಿವನ ಮೇಲೆ, ಬಸವಣ್ಣಪ್ಪನ ಮೇಲೆ ನಿಷ್ಕಾಮ ಭಕ್ತಿಯನ್ನು ಮಾಡ್ಬೇಕು. ಮತ್ತ ಈ ವರ್ಷ ಯಾರು ನಿಷ್ಕಾಮ ಭಕ್ತಿಯನ್ನು ಮಾಡ್ತೀರಿ ಅಂತವ್ರಿಗೆ ಪರೀಕ್ಷೆಗಳು ಎದುರಾಗ್ತಾವ. ಮತ್ತೆಪ್ಪ ಕೆಟ್ಟವರಿಗೆ ಬರುವುದಿಲ್ಲ ಏನ್ರಿ ಅಂತಂದ್ರ, ಕೆಟ್ಟವರಿಗೆ ತಾತ್ಕಾಲಿಕ ಒಳ್ಳೇದ್ ಅನ್ಸಿದ್ರೆ ಕೊನೆಗೆ ಅವರಿಗೆ ಎಲ್ಲಿಗೆ ಹೋಗಿ ನಿಲ್ಲಿಸ್ಬೇಕು ಭಗವಂತ ಅಲ್ಲಿಗೆ ಹೋಗಿ ನಿಲ್ಲಿಸ್ತಾನ. ಆದ್ರೆ ಒಳ್ಳೆಯವರಿಗೆ ಪರೀಕ್ಷೆಗಳಾಗ್ತಾವ. ಮುಂದೆ ಆ ಪರೀಕ್ಷೆಗೆ ಪರಿಹಾರವನ್ನು ಕೂಡ ಗುರು ತಾನೇ ಬಂದು ಕಷ್ಟದಲ್ಲಿರುವಂತವ್ರಿಗೆ ಎಲ್ಲರಿಗೂ ದೂರ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾನ. ಅಂದ್ರೆ ಮಳೆ ಬೆಳೆ ಬಂದಿರ್ತಾವು, ಬೆಳೆ ಬಂದಾಗಪ್ಪ ಮಳೆ ಬರಲ್ದಂತೇಳಿ ಭಗವಂತನ ಕಡೆ ಮುಖ ಮಾಡಿ ಅಂಬಲಿಸ್ತೀರಿ, ಯಾರು ಅಂಬಲಿಸ್ತಿರಲ್ಲ ಅಂತವ್ರಿಗೆ ಮಳೆ ಬೆಳೆಗಳನ್ನು ಕೊಟ್ಟು ರೈತ ಸಮುದಾಯಕ್ಕೆ ಹಿತವನ್ನು ಮಾಡ್ತಾನ ಅನ್ನೋದೇ ಈ ವರ್ಷದ ನುಡಿ ಐತಪ್ಪ ಅಂತ ತಿಳಿಸಬಹುದಾಗ್ತದ. ಇನ್ನ ಇದನ್ನ ಜಗತ್ತಿನ ವ್ಯಾಪಾರ ವ್ಯವಹಾರಕ್ಕೆ ಏನಾದರೂ ನೋಡೋದಾದ್ರ, ವ್ಯಾಪಾರ ವಹಿವಾಟಿನಲ್ಲಿಯೂ ಕೂಡ ಹುಮ್ಮು ಬುದ್ಧಿ ಮಾಡಿ ಏನಾದ್ರೂ ಮಾಡಕ್ ಹೋದ್ರ ಕೈಗೆ ಸುಟ್ಟುಕೊಳ್ತಕ್ಕಂಥ ದಿನಮಾನಗಳದಾವ. ಅದರಲ್ಲೂ ಏನಾದ್ರೂ ಗುರುವಿನ ಮೇಲೆ ಶ್ರದ್ಧೆ ಮಾಡಿ, ಅನಾಥರಿಗೆ ಸಹಾಯ ಮಾಡಿ, ದೀನರಿಗೆ ಸಹಾಯ ಮಾಡಿ, ಕಷ್ಟದಲ್ಲಿಂಥವರಿಗೆ ಸಹಾಯ ಮಾಡಿ, ಉತ್ತಮವಾದಂಥ ಗುಣವುಳ್ಳಂಥವ್ರು ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗಲೂ ಕೂಡ ಒಂದಿಷ್ಟು ಕಾಡಾಟ ಇನ್ನೊಂದು ಬಂದರೂ ಕೂಡ ಕೊನೆಗೆ ಆ ಗುರು ಅಂತಕ್ಕಂಥವನು ನಿಮ್ಮ ಮೇಲೆ ಆಶೀರ್ವಾದ ಮಾಡೋದ್ರ ಮುಖಾಂತರವಾಗಿ ವ್ಯಾಪಾರಸ್ಥರಿಗೂ ಕೂಡ ಬರ್ತಕ್ಕಂಥ ದಿನಮಾನಗಳಲ್ಲಿ ಗುರುವಿನ ಆಶೀರ್ವಾದ ಮುಖಾಂತರವಾಗಿ ತಮ್ಮೆಲ್ಲರಿಗೂ ಉತ್ತಮ ದಿನಮಾನಗಳದಾವಂತ ಕೇಸಿ ಈ ಮುಖಾಂತರ ನೋಡಬಹುದಾಗ್ತದ. ಇನ್ನು ಅದನ್ನು ಬಿಟ್ಕೊಂಡ್ರೆ ಪ್ರತಿ ಕುಟುಂಬಕ್ಕೆ ಈ ವಚನ ಹೆಂಗ್ ಬರ್ತದ್ರಿ ಈ ವರ್ಷ, ನಮ್ಮ ಊರಿಗೆ ಹೆಂಗೈತ್ರಿ, ನಮ್ಮ ರಾಜ್ಯಕ್ಕೆ ಹೆಂಗೈತ್ರಿ, ನಮ್ಮ ದೇಶಕ್ಕೆ ಹೆಂಗೈತ್ರಿಪ್ಪ ಅಂತಂದ್ರ, ಯಾರು ಒಂದು ಗೂಡನ್ನ ಜೇನನ್ನ ತಯಾರು ಮಾಡ್ತಾರಲ್ಲ, ಆ ಜೇನು ಗೂಡಿನೊಳಗೆ ಎಷ್ಟು ಕಷ್ಟಪಟ್ಟು ಜೇನುತುಪ್ಪವನ್ನು ತಯಾರು ಮಾಡಿ ಮತ್ತಿನ್ನೇನಾದ್ರೂ ಜೇನು ಮಳೆ ಬಂದು ಹಾಳಾಗ್ತದಂತ ಸಂದರ್ಭ ಉಂಟಾಗ್ತದ. ಅಂತ ಸಂದರ್ಭದಲ್ಲಿ ಗುರು ಯಾವುದೋ ಮಾರ್ಗದ ಮುಖಾಂತರವಾಗಿ ಅದು ಹಾಳಾಗ್ಲಾರ್ದಂಗ ಬಂದು ರಕ್ಷಣೆ ಮಾಡ್ತಾನೆ ಅನ್ನೋದು ಪ್ರತಿ ಕುಟುಂಬಕ್ಕೂ, ಊರಿಗೂ, ರಾಜ್ಯಕ್ಕೂ, ದೇಶಕ್ಕೂ ಇಂತಹ ಸಂದೇಶ ಅದ. ಆದ್ರೆ ಎಲ್ಲರಿಗೂ ಒಳ್ಳೇದಾಗ್ಬೇಕನ್ನಾಗಿತ್ತಂದ್ರ ಹೆಂಗ ಬಸವಣ್ಣಪ್ಪ ನಿಷ್ಕಾಮ ಭಕ್ತಿಯನ್ನು ಮಾಡ್ತಿದ್ನಲ್ಲ, ಅಷ್ಟು ಲಕ್ಷದ ಮೇಲೆ 96,000 ಜಂಗಮರಿಗೆ ನಿತ್ಯ ದಾಸೋಹ ಮಾಡ್ತಿದ್ರು ಕೂಡ ಒಂದಿನತೂ ಅಹಂಕಾರ ಆತನ ಹತ್ರ ಬರ್ಲಿಲ್ಲಲ್ಲ. ಹಂಗ ಅಹಂಕಾರ ಪಟ್ಕೊಳ್ಳದೆ ನಾವು ಯಾರು ಶ್ರಮದಿಂದ ದುಡಿತೀವೋ ಅಂಥವ್ರಿಗೆ ಗುರುವಿನ ಆಶೀರ್ವಾದ ಇರ್ತದ. ಮತ್ತಿನ್ನು ನಾವು ಅಹಂಕಾರ ಪಡ್ತೀವಪ್ಪ ಅಂತಂದ್ರ, ಮತ್ತ ಭಸ್ಮಾಸುರ ಕೂಡ ಹೆಂಗ ಅಹಂಕಾರ ಪಟ್ಕೊಂಡು ಭಸ್ಮ ಅಂದಲ್ಲ, ಹಂಗ ಅಹಂಕಾರ ಪಟ್ಟವರು ಕೂಡ ಅಂತಹದ್ದೇ ಗತಿ ಬರ್ತದಂತ ಅನ್ನೋದನ್ನ ನೋಡ್ಬೋದು. ಇನ್ನು ಇದನ್ನ ಬಿಟ್ಕೊಂಡು ರಾಜಕೀಯವಾಗಿ ನಾವೇನಾದ್ರೂ ನೋಡೋದಿತ್ತಪ್ಪ ಅಂತಂದ್ರ ಹೇಳ್ತೀವಲ್ಲ, ಇದೇ ತರನಾಗಿ ಯಾರು ಸುಖಭೋಗಗಳನ್ನು ನಿಷ್ಕಾಮ ದೃಷ್ಟಿಯನ್ನು ಇಟ್ಕೊಳ್ತಾರೋ, ಯಾರು ಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದಾರೋ ಅಂಥವ್ರಿಗೆ ಒಂಚೂರು ಪರೀಕ್ಷೆ ಕಾಲ ಬರ್ತದ. ಆ ಪರೀಕ್ಷೆ ಮೀರಿ ಅವರು ನಿಷ್ಕಾಮ ಭಕ್ತಿಯನ್ನು ಮಾಡ್ತಿದ್ರ, ಒಳ್ಳೆ ಗುಣವಂತರಾಗಿದ್ರೆ ಅವ್ರಿಗೆ ಗುರು ಬಂದು ಕೈ ಹಿಡಿತಾನೆ ಅನ್ನೋದು ಈ ವಚನದ ಸಾರ ಆಗ್ತದ. ಹಾಗಾಗಿ ರೈತ ಸಮುದಾಯದವರು ಯಾವುದಕ್ಕೂ ಹೆದರಬೇಡ್ರಿ, ಒಂದು ಗಟ್ಟಿಯಾಗಿ ಹಿಡ್ರಿ ಆ ಗುರುವನ್ನ, ಬಸವನನ್ನ, ಶಿವನನ್ನ ಯಾರು ಗಟ್ಟಿಯಾಗಿ ಹಿಡಿದು ಪೂಜಿಸಿದ್ದೆ ಆದ್ರ ಅವ್ರಿಗೆ ಬರ್ತಕ್ಕಂಥ ದಿನಮಾನಗಳು ಉತ್ತಮವಾಗಿದಾವ. ನಾವೆಲ್ಲರೂ ಅಹಂಕಾರ ಪಡ್ತೀವಪ್ಪ ಅಂತಂದ್ರೆ ಲೋಕದೊಳಗೆ ಇಂತಹದ್ದೇ ದಿನಮಾನಗಳು ಬರ್ತಾವಂತಕ್ಕಂಥ ದಿನಮಾನ ನೋಡ್ತಿದ್ವಿ. ಈಗ ಲೋಕದಲ್ಲಿ ಹಂಗದ ಮಳಿ, ಬೆಳೆಗಳು, ಬಿಸಿಲು ಹೆಚ್ಚಾಗ್ತಕ್ಕಂಥ ದಿನ ಅದು ಈಗ, ಹೌದಲ್ಲ? ಇಂಥವು ಹೆಚ್ಚಾಗಬಾರ್ದು ಅಂತಂದ್ರ ಉತ್ತಮವಾದಂಥ ಆಲೋಚನೆಗಳನ್ನು ಮಾಡಬೇಕು, ಗಿಡ ಮರಗಳನ್ನು ನೆಡಬೇಕು, ಪಶು ಪಕ್ಷಿಗಳಿಗೆ ಆಹಾರವನ್ನು ಇಡಬೇಕು, ಯಾರು ಹಸ್ತು ಬಂದವ್ರಿಗೆ ಅಂತವ್ರಿಗೆ ಸಹಾಯವನ್ನು ಮಾಡಿದೀವಪ್ಪ ಅಂತಂದ್ರ ಕಷ್ಟದಲ್ಲಿ ಇಂಥವ್ರಿಗೆ ನಾವು ಸಹಾಯ ಮಾಡಿದ್ರೆ ನಮಗ್ ಕಷ್ಟ ಬಂದಾಗ ಗುರು ಸಹಾಯ ಮಾಡ್ತಾನೆ ಅನ್ನೋದು ಈ ವಚನದ ತಾತ್ಪರ್ಯದ. ಹಿಂಗ ಗುರು ನೋಡು, ಕೊಡೇಕಲ್ದ ಕಾಲಜ್ಞಾನಗಳು ಹೆಂಗದವಪ್ಪ ಅಂತಂದ್ರ ಇವು ನಿಮ್ಮನ್ನು ಎದುರ್ಸಾಕಿರ್ತಕ್ಕಂಥ ಕಾಲಜ್ಞಾನ ಅಲ್ಲ, ಎಚ್ಚರಿಸಾಕಿರ್ತಕ್ಕಂಥ ಕಾಲಜ್ಞಾನ. ಇಂತಹ ದಿನಮಾನಗಳು ಬರ್ತಾವಪ್ಪ, ಎಚ್ಚರದಿಂದ ಇದ್ದು ಪಾರಾಗ್ರಪ್ಪ. ಆಗೋದ್ರ ಮುಖಾಂತರವಾಗಿ ನಾವು ಪಾರಾದೀವಪ್ಪ ಅಂದ್ರ ಸುಖದಿಂದ ಕಳಿತೀವಿ. ಇನ್ನು ಮುಕ್ತಿಗಾಗಿ ಭಕ್ತಿಯನ್ನು ಯಾರು ಮಾಡ್ತಾರೋ ಆ ಭಕ್ತಿಯನ್ನು ಮಾಡುವವರಿಗೆ ಒಂದಿಷ್ಟು ಪರೀಕ್ಷೆ ಇದ್ರೂ ಕೂಡ ಮುಕ್ತಿಗೆ ಆ ಗುರು ನಿಷ್ಕಾಮ ಭಕ್ತರನ್ನ ಮುಕ್ತಿಗೆ ದಾರಿಗೆ ತೆಗೆದುಕೊಂಡು ಹೋಗ್ತಾನಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಯನ್ನು ಗುರುಪಾದಕ್ಕೆ ಅರ್ಪಣೆ ಮಾಡ್ತೇವೆ.